ವಿದ್ಯುತ್ ಸುರಕ್ಷತೆ ಪ್ರಬಂಧ ಪೀಠಿಕೆ. ವಿದ್ಯುತ್ ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿದೆ. ವಿದ್ಯುತ್ ನಮ್ಮ ಜೀವನದ ಪ್ರಮುಖ ಭಾಗವಾಗಿದೆ. ವಿದ್ಯುತ್ ಉಪಯೋಗಿಸುವಾಗ ಸುರಕ್ಷತೆ ಪ್ರಮುಖವಾಗಿದೆ. ವಿದ್ಯುತ್ತಿನಿಂದಾಗಿ ಜೀವಹಾನಿ, ಆಸ್ತಿ ಹಾನಿಯಾಗುತ್ತದೆ. ಆದ್ದರಿಂದ ಅಪಾಯಗಳನ್ನು ತಡೆಗಟ್ಟಲು, ಜೀವಗಳನ್ನು ರಕ್ಷಿಸಲು ವಿದ್ಯುತ್ ಸುರಕ್ಷತಾ ಕ್ರಮಗಳನ್ನು ಪಾಲಿಸಬೇಕು. ವಿವರಣೆ: ವಿದ್ಯುತ್ ಸುರಕ್ಷತಾ ಕ್ರಮಗಳನ್ನು ಪಾಲಿಸಬೇಕು. ನಮ್ಮ ಮನೆಗಳಲ್ಲಿ ಮತ್ತು ಹೊರಗೆ ಸುರಕ್ಷತೆ ಖಚಿತಪಡಿಸಿಕೊಳ್ಳಲು ವಿದ್ಯುತ್ ದೀಪಗಳನ್ನು ಆಫ್ ಮಾಡಬೇಕು. ಪ್ಲಗ್ ಸಾಕೆಟ್ಗಳ ಮಕ್ಕಳ ಕೈಗೆಟುಕದಂತೆ ನೋಡಿಕೊಳ್ಳಿ. ವಿದ್ಯುತ್ ಕೆಲಸಗಳನ್ನು ನಿರ್ವಹಿಸುವಾಗ ರಬ್ಬರ್ ಕೈಚೀಲಗಳು, ಚಾಪೆಗಳನ್ನು ಬಳಸಿರಿ. ವಿದ್ಯುತ್ ಸುರಕ್ಷತಾ ಕ್ರಮಗಳನ್ನು ಬಳಸೋದು ಬಹಳ ಮುಖ್ಯವಾಗಿದೆ. ವಿದ್ಯುತ್ ನಮ್ಮ ಜೀವನಕ್ಕೆ ಎಷ್ಟು ಮುಖ್ಯವೋ ಅಷ್ಟೇ ಅಪಾಯ ಕೂಡ. ಆದ್ದರಿಂದ ಸುರಕ್ಷತಾ ಬಹಳ ಮುಖ್ಯವಾಗಿದೆ. ನಿಮಗೂ ಕೂಡ ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿದ್ಯುತ್ ಸಂರಕ್ಷಣೆ ಆಗಿರ್ಬೋದು, ವಿದ್ಯುತ್ ಸುರಕ್ಷತೆ, ಇದು ವಿದ್ಯುತ್ ಉಪಯೋಗಿಸುವಾಗ ಬಹಳ ಮುಖ್ಯವಾಗಿದೆ.